ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು ತಂದಿರ್ತಕ್ಕಂಥ ಟಾಪಿಕ್ ಏನಂತಂದರೆ ಸ್ಲೀಪ್ ಮ್ಯಾನಿಫೆಸ್ಟೇಷನ್ ಅಂತಂತಾರೆ. ಅಂದರೆ ನಾವು ಮಲಗಿರುವಾಗ ಯಾವ ಥರ ನಮ್ಮ subconscious mind ಆ್ಯಕ್ಟ್ ಆಗುತ್ತೆ ಮತ್ತು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನೇನು ನಡೆಯುತ್ತೆ, ಅದು ನಮ್ಮ ಮ್ಯಾನಿಫೆಸ್ಟೇಷನ್ಸ್ಗೆ ಹೇಗೆ ಅದು ಸಹಾಯ ಆಗುತ್ತೋ ಅಥವಾ ಅದು ಒಂದು ಏನೋ ಗೊಂದಲ ಥರ ವಾತಾವರಣ ಕ್ರಿಯೇಟ್ ಮಾಡುತ್ತೋ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. <clears throat> ಇಂಟ್ರೊಡಕ್ಷನಲ್ಲಿ ಈ ಸ್ಲೀಪ್ ಮ್ಯಾನಿಫೆಸ್ಟೇಷನ್ ಅಥವಾ ಈ ಪ್ರೊಸೆಸ್ ಹೇಗೆ ಮಾಡೋದು ಅಥವಾ ಇದು ಆಟೋಮೆಟಿಕಲಿ ಹೇಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಫೇಮಸ್ ಆಗಿರ್ತಕ್ಕಂಥ ಹಳೆಯ ಕಾಲದ 18ನೇ ಶತಮಾನದ ಒಂದು ಪೇಂಟಿಂಗ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸ್ಪ್ಯಾನಿಷ್ ಪೇಂಟರ್ ಆಗಿರ್ತಕ್ಕಂಥ ಫ್ರಾನ್ಸಿಸ್ಕೋ ಗೋಯಾ ಅಂತ ಅನ್ನೋರು ಇದನ್ನು ಬಿಡಿಸಿರ್ತಾರೆ. ಅವರು ಕೆಲವೊಂದು ಮಾನಸಿಕ ಒಂದು ಏನೋ ರೋಗಗಳಿಂದ ಬಳಲ್ತಾ ಇರ್ತಾರೆ ಅವ್ರ ಲೈಫಲ್ಲಿ. ಅವರು ಆ ಥರ ಒಂದು ಬಳಲ್ತಾ ಇರುವಾಗ ಏನೇನು ಅವರಿಗೆ ಫೀಲ್ ಆಗುತ್ತೆ ಅನ್ನೋದನ್ನು ಪೇಂಟಿಂಗ್ ಮೂಲಕ ಬಿಡಿಸ್ತಾ ಹೋಗ್ತಾರೆ. ಆಬ್ವಿಯಸ್ಲಿ ಆ ಪೇಂಟಿಂಗ್ಸ್ನಲ್ಲಿರೋ ಎಲ್ಲ ಒಂದು ಆಬ್ಜೆಕ್ಟ್ ಅಂತಂದರೆ ಆ ಒಂದು ಕಥಾನಾಯಕ ಅವರೇ ಆಗಿರ್ತಾರೆ ಅಥವಾ ಅಂದರೆ ಅವರ ಲೈಫ್ ಆಗಿರುತ್ತೆ ಅಂತ ಅರ್ಥ. ಇದರಲ್ಲಿ ಅವರು the sleep ಅಂತ ಒಂದು ಫೇಮಸನ್ನು ಪೇಂಟಿಂಗನ್ನು ಬಿಡಿಸಿದ್ದಾರೆ. ತುಂಬ ಬಿಡಿಸಿದ್ದಾರೆ ಆ್ಯಕ್ಚುಲಿ. ಬಹಳ ಡೀಪ್ ಮೀನಿಂಗ್ ಇರ್ತಕ್ಕಂಥ ಪಿಕ್ಚರ್ಸ್ ಅಂತ ಕರಿತೀವಲ್ಲ ಆ ಥರ. ಈ the sleep ಅನ್ನೋ ಒಂದು ಪಿಕ್ಚರಲ್ಲಿ ಏನು ಮಹತ್ವ ಇದೆ ಅಂತ ನಾವು ನೋಡ್ತಾ ಹೋದಾಗ, ಬಹಳ ಈ ಒಂದು ಚಿತ್ರವನ್ನು ಬಹಳ ನಾವು ಗಮನಿಸ್ತಾ ಗಮನಿಸ್ತಾ ಹೋದಾಗ ಅಲ್ಲಿ ಒಂದು ಟೇಬಲ್ ಮೇಲೆ ಒಬ್ಬ ವ್ಯಕ್ತಿ ಮಲಗಿರೋದು ಕಂಡುಬರುತ್ತೆ. ಅವನು ವ್ಯಕ್ತಿ ಸ್ಲೀಪಲ್ಲಿದ್ದಾನೆ, ಆದರೆ ಕರೆಕ್ಟಾಗಿ ನಾವು ಗಮನಿಸಿದರೆ ಹೀಗೆ ಅವನು ಬೇಡ್ತಾ ಇದ್ದಾನೆ, ಏನನ್ನೋ ಬೇಡ್ತಾ ಇದ್ದಾನೆ. ಒಟ್ಟಲ್ಲಿ ಮಲಗ್ಬಿಟ್ಟು ಅವನ ಒಂದು ಏನೋ ಗೊಂದಲವನ್ನು, ಅವನ ಒಂದು ಪ್ರಾರ್ಥನೆಯನ್ನು ಯಾರಿಗೋ ಹೇಳ್ತಾ ಇದ್ದಾನೆ ಅನ್ನೋದ್ರ ಮೂಲಕ ಆ ಒಂದು ನಮಗೆ ಗೋಚರ ಆಗ್ತಾ ಬರುತ್ತೆ. ಅದೇ ಥರ ನಾವು ಸುತ್ತಮುತ್ತವನ್ನು ನೋಡ್ತಾ ಹೋದಾಗ ಆ ಪೇಂಟಿಂಗಲ್ಲಿ ಏನೇನಿದೆ ಅಂತ ಮೇಲೆ ಬಾವಲಿಗಳು ಕಾಣ್ತಾ ಹೋಗುತ್ತೆ. ದೂರದಿಂದ ಉದ್ಭವ ಆಗ್ತಕ್ಕಂಥ ಬಾವಲಿಗಳು, ಹೊರಗಿನಿಂದ ಬಂದಂಥ ಬಾವಲಿಗಳು. ಕೆಳಗಡೆ ಆ ಟೇಬಲ್ ಅಥವಾ ಒಂದು ಕಾಲ ಹತ್ರ ಒಂದು ಬೆಕ್ಕು ತುಂಬ ಒಂದು ವ್ಯಾಘ್ರ ಕಣ್ಣಿಂದ, ಒಂದು ಬೇಟೆಗಾರನ ಕಣ್ಣಿಂದ ಆ ಬೆಕ್ಕು ಕಣ್ಣು ಅಂದರೆ ಕಣ್ಣಲ್ಲಿ ಕಣ್ಣಿಟ್ಬಿಟ್ಟು ನೋಡ್ತಾ ಇದೆ. ಆಮೇಲೆ ಈ ಕಡೆ ನಾವು ನೋಡ್ತಾ ಹೋದರೆ ಇನ್ನೊಂದು ಗೂಬೆಗಳು ಅವನ ಪೇಂಟ್ ಬ್ರಷ್ ಅಂದರೆ ಪೇಂಟರ್ ಆಗಿರ್ತಕ್ಕಂಥ ಆಬ್ಜೆಕ್ಟ್ ಅಂತ ಏನು ಹೇಳಿದೆ, ಆ ಪೇಂಟ್ ಬ್ರಷನ್ನು ತೆಗೆದುಕೊಂಡು ಅವನಿಗೆ ಚುಚ್ತಾ ಇದ್ದಾವೇನೋ ಅನ್ನೋ ಥರ ಭಾಸ ಆಗ್ತಾ ಇದೆ. ಹೀಗೆ ನಾವು ನೋಡ್ತಾ ಹೋದಾಗ ಎಲ್ಲ ನಾಕ್ಚರ್ನಲ್ ಅನಿಮಲ್ಸ್ಗಳು, ಅಂದರೆ ಬಹಳ ಏನು ರಾತ್ರಿ ಹೊತ್ತು ಇರ್ತಕ್ಕಂಥ ಅನಿಮಲ್ಸ್ಗಳು, ಬಹಳ ಡಾರ್ಕ್ನೆಸ್ಸಿಗೆ ಸಂಬಂಧ ಇರ್ತಕ್ಕಂಥ ಅನಿಮಲ್ಸ್ಗಳು, ಪಕ್ಷಿಗಳು, ಪ್ರಾಣಿಗಳು ಆ ಒಂದು ಪೇಂಟಿಂಗಲ್ಲಿ ನಿಮಗೆ ಕಂಡು ಬರ್ತಾ ಇದೆ. ಸೊ ಏನಿದರ ಮೀನಿಂಗು, ಇದನ್ನು ಯಾಕೆ ಸಬ್ಕಾನ್ಷಿಯಸ್ಸಿಗೆ ಹೋಲಿಸ್ತಾ ಇದ್ದೀನಿ ಅಂತ ಅಂದಾಗ, ಅವರು ತಮ್ಮದೇ ಆದ ಆಬ್ಜೆಕ್ಟನ್ನು ಬಿಡಿಸಿರ್ತಾರಲ್ಲ, ಅಂದರೆ ತಾವು ಲೈಫಲ್ಲಿ ಏನು ಮಾನಸಿಕ ರೋಗಗಳನ್ನು ಅವರು ಅನುಭವಿಸಿದ್ರೋ ಅದೆಲ್ಲ ಅಲ್ಲಿ ಪರ್ಸಾನಿಫಿಕೇಷನ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಈ ಒಂದು ಏನೋ ಅನಿಮಲ್ಸ್ಗಳಿಗೆ. ಈ ಅನಿಮಲ್ಸ್ಗಳು ಡೈರೆಕ್ಟಾಗಿ ಅನಿಮಲ್ನ ರೆಪ್ರೆಸೆಂಟ್ ಮಾಡಲ್ಲ. ಫಾರ್ ಎಕ್ಸಾಂಪಲ್, ಮೇಲೆ ಇರ್ತಕ್ಕಂಥ ದೊಡ್ಡ ಬಾವಲಿ ತನ್ನ ರೆಕ್ಕೆಯನ್ನು ತೆಗೆದಿದೆ. ಈ ರೆಕ್ಕೆಯನ್ನು ತೆಗೆದಿದೆ ಅನ್ನೋದು ಯಾರೋ ನಮ್ಮನ್ನು ಇದು ಒಂದು ಫೀಲಿಂಗ್ ಆಯಿತಾ, ಇವೆಲ್ಲ ಪ್ರಾಣಿಗಳು ಒಂದು ಫೀಲಿಂಗ್ಗೆ ಸಂಬಂಧಪಡ್ತವೆ. ಈ ರೆಕ್ಕೆ ತೆಗೆದ ಅಗಲವಾದ ಬಾವಲಿ ಅಂತಂದರೆ ಯಾರೋ ನಮ್ಮನ್ನು ಹತ್ತಿಕ್ತಾ ಇರೋದು, ಯಾವುದೋ ಒಂದು ನಿಮಗೆ ಇಷ್ಟ ಇರೋ ಫೀಲಿಂಗನ್ನು ಹತ್ತಿಕ್ತಾ ಇರೋದು, ಅಂದರೆ ಹೆದರಿಸ್ತಾ ಇರೋದು, ಅಂದರೆ ರೆಕ್ಕೆ ಅಗಲ ಆಗಿದೆ ಅಂದರೆ ಅವರು ನಿಮ್ಮನ್ನು ಡಾಮಿನೇಟ್ ಮಾಡ್ತಾ ಇದ್ದಾರೆ, ಆ ಒಂದು ಫೋರ್ಸಿಂದ ನಿಮ್ಮನ್ನು ಆ ಥರ ಮಾಡ್ತಾ ಇದ್ದಾರೆ ಅಂತ. ಅದೇ ಥರ ನಾವು ಈ ಕಡೆ ಸೈಡ್ ನೋಡಿದಾಗ ಗೂಬೆಗಳು ಪೇಂಟ್ ಬ್ರಷ್ ಹಿಡ್ಕೊಂಡು ನಿಮ್ಮನ್ನು ತಿವಿತಾ ಇದ್ದೇವೆ, ಅಂದರೆ ಕ್ರಿಟಿಸಿಸಮ್, ಯಾರೋ ಒಂದು 10 ವರ್ಷದ ಕೆಳಗೆ ಮಾಡಿದ್ದ ಕ್ರಿಟಿಸಿಸಮ್ಮು, ನೀನು ಸರಿ ಸರಿ ಅಲ್ಲ, ನಿನಗಿದು ಮಾಡೋಕ್ಕಾಗೋದಿಲ್ಲ, ನಿನಗಿದಲ್ಲ, ನಿಂದು ಈ ಲೆವೆಲ್ ಅಲ್ಲ ಅಂತ ಹೇಳ್ತಕ್ಕಂಥ ಒಂದು ಆ ನಕಾರಾತ್ಮಕ ಭಾವನೆಗಳು ನಮ್ಮನ್ನು ತುಂಬಿಸಿರ್ತಾರಲ್ಲ ಮನಸ್ಸಲ್ಲಿ ಚಿಕ್ಕ ವಯಸ್ಸಿಂದ. ಅವು ಯಾರೇ ಇರ್ಬೋದು, ಪೇರೆಂಟ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಅಥವಾ ಯಾರೇ ನಿಮಗೆ ಹೊಟ್ಟೆ ಕಿಚ್ಚು ಇದ್ದವ್ರು ಇರ್ಬೋದು. ಆ ಥರ ಯಾಕೆ ಅದು ಪೇಂಟಿಂಗ್ ಹಿಡ್ಕೋತು? ಇವರು ಪೇಂಟರು, ಇವರು ಆರ್ಟಿಸ್ಟ್ ಆಯಿತಾ, ಇವರು ಆರ್ಟ್ ಹಿಡ್ಕೊಂಡು ಬಿಡಿಸ್ತಾರೆ. ಅದಕ್ಕೆ ಅದೇನು ಮಾಡ್ತಿದೆ, ತನ್ನದೇ ಆದ ಪೇಂಟ್ ಬ್ರಷ್ ಅಂದರೆ ತನ್ನದೇ ಆದ ಟೂಲು, ನಿನ್ನದೇ ಆದ ಪ್ರೊಫೆಷನಿಂದ ನಿನಗೆ ತಿವಿತಾ ಇದೆ ಅಂತ, ಅಂದರೆ ಹಾಗೆ ಪರ್ಸಾನಿಫಿಕೇಷನ್. ಇನ್ನೊಂದು ಕಾಲಿನಲ್ಲಿ ಕೂತಿರ್ತಕ್ಕಂಥ ಬೆಕ್ಕು, ಅದು ಕಣ್ಣಿಂದ ಬಹಳ ವ್ಯಾಘ್ರವಾಗಿ ನೋಡ್ತಾ ಇದೆ. ಆ ಬೆಕ್ಕು ಕಾಯ್ತಾ ಕೂತಿದೆ, ಏನು ನಿಮ್ಮ ಡೌನ್ಫಾಲನ್ನು ಬಯಸೋರು, ನಿಮಗೆ ಕೆಟ್ಟದಾಗಲಿ ಅಂತೇಳಿ ಇಂಡೈರೆಕ್ಟ್ಲಿ ಬಯಸೋರು. ಆ ಬೆಕ್ಕು ಅವ್ರಿಗೆ ಏನು ಹೆದರ್ಸ್ತಾ ಇಲ್ಲ, ಮಾಡ್ತಾ ಇಲ್ಲ, ಆದರೆ ಪಕ್ಕಕ್ಕೆ ಕೂತಿದೆ. ಇದು ಯಾವುದಕ್ಕೆ ಸಂಬಂಧ ಅವರು ಹೋಲಿಸ್ತಾರೆ ಅಂತಂದರೆ, ನಮ್ಮಲ್ಲೇ ಇರ್ತಕ್ಕಂಥ ಜನರು, ನಮ್ಮಲ್ಲೇ ಇದ್ದು ಕೂಡ ನಮಗೆ ಚಾಕು ಚುಚ್ಚತಕ್ಕಂಥ ಜನರು, ನಮ್ಮ ಹತ್ರನೇ ಇರ್ತೀವಂತ ಆ್ಯಕ್ಟ್ ಮಾಡಿ ಸ್ಟ್ಯಾಬ್ ಮಾಡ್ತಕ್ಕಂಥ ಫ್ರೆಂಡ್ಸ್ಗಳು, ಈ ಥರ ಎಷ್ಟೋ ವರ್ಷಗಳಿಂದ ನಮಗೆ ಹಿಂದೆ ಬಂದಂಥ ಒಂದು ಲೈಫಲ್ಲಿ ಬಂದಂಥ ಫೀಲಿಂಗ್ಸ್ಗಳಿಗೆ ಆ ಬೆಕ್ಕಿಗೆ ಹೋಲಿಸ್ತಾರೆ. ಅದೇ ದೂರದಲ್ಲಿ ಬರ್ತಕ್ಕಂಥ ಬಾವುಲಿಗಳು, ದೂರದಲ್ಲಿ ಬರ್ತಕ್ಕಂಥ ಒಂದು ಕರಿ ಕರಿ ಮೋಡಗಳು, ಆ ಒಂದು ಪಕ್ಷಿಗಳೆಲ್ಲ ಎಷ್ಟೋ ಚೈಲ್ಡ್ಹುಡ್ ಟ್ರಾಮಾಕ್ಕೆ ರಿಲೇಷನ್ ಬರುತ್ತೆ. ಯಾರೋ ಚಿಕ್ಕ ವಯಸ್ಸಿದ್ದಾಗ ನಿಮ್ಮಮ್ಮ ನಿಮಗೆ ಬೈದಿರೋದು ಅದು ನಿಮಗೆ ಬಹಳ ಏನೋ ಪರಿಣಾಮ ಆಗಿರ್ಬೋದು. ಅಥವಾ ನೀವು ಏನೋ ಆಟ ಆಡ್ತಿರ್ತೀರ, ನೀವೇನೋ ಬಿಲ್ಡ್ ಮಾಡ್ತಿರ್ತೀರ, ಒಂದು ಮಣ್ಣಿಂದ ಒಂದು ಮನೆ ಕಟ್ಟಿರ್ತೀರ, ಅದು ನಿಮಗೆ ಬಹಳ ಕಷ್ಟಪಟ್ಟು ಬಹಳ ಇಷ್ಟಪಟ್ಟು ನಾನು ಮಾಡಿದ ಗೊಂಬೆ ಇದು, ನಾನು ಮಾಡಿದ ಒಂದು ಆಟ ಸಾಮಾನು ಅಂತ ಕಟ್ಟಿರ್ತೀರ. ಯಾರೋ ಬಂದ್ಬಿಟ್ಟು ಏ ಇದು ಚೆನ್ನಾಗಿಲ್ಲ, ಇವನು ಚೆನ್ನಾಗಿ ಮಾಡಿಲ್ಲ ಅಂತ ಅಪ್ರಿಷಿಯೇಷನ್ ಮಾಡಲ್ಲ. ಕಿಡ್ಸ್ ಇದ್ದಾಗ ಕಿಡ್ಸ್ಗಳಿಗೆ ಅಪ್ರಿಷಿಯೇಷನ್ ಮಾಡಿಲ್ಲ ಅಂತಂದರೆ ಮನಸ್ಸಲ್ಲೇ ನನಗೆ ಯಾರು ನನಗೆ ಇಷ್ಟಪಡಲಿಲ್ಲ, ನಾನು ಮಾಡಿರೋ ವರ್ಕ್ ಇಷ್ಟಪಡಲಿಲ್ಲ ಅಂತ ಹೇಳಿ ಅವರ ಒಂದು ಮನಸ್ಸು ಆ ಥರ ಒಂದು ಆ ಒಂದು ಡಾರ್ಕ್ ಅಬಿಸಿಗೆ ಹೋಗ್ತಾ ಬರುತ್ತೆ. ಈ ಥರ ಯಾಕೆ ಇದನ್ನು ಬಿಡಿಸಿದ್ರು ಅಂತಂದಾಗ, ದ ಸ್ಲೀಪೇ ಯಾಕೆ ಬಂತು, ಮಲಗಿದಾಗಲೇ ಯಾಕೆ ಇಂಥವು ಬರ್ತವೆ ಅಂತಂದಾಗ, ಇಲ್ಲಿ ಲಾ ಆಫ್ ಅಟ್ರಾಕ್ಷನ್ಗೂ ಸ್ಲೀಪ್ ಮ್ಯಾನಿಫೆಸ್ಟೇಷನ್ಗೂ ಬಹಳ ಹತ್ತಿರದ ಸಂಬಂಧ ಇದೆ. ನೆವಿಲ್ ಅವ್ರು ಏನಂದಿದ್ರು, ಸ್ಟೇಟ್ ಅಕಿನ್ ಟು ಸ್ಲೀಪನ್ನು ಮಾಡುವಾಗ ಅಂದರೆ ಇನ್ನೇನು subconscious mind ಎಚ್ಚರನೂ ಇಲ್ಲ, ಏನು ಮಲಗೂ ಇಲ್ಲ, ಇಂಥ ಒಂದು ಬಾರ್ಡರ್ ಸ್ಟೇಟ್ ಅಂತ ಬರುತ್ತಲ್ಲ, ಸಟಲ್ ಬಾರ್ಡರ್ ಇರುತ್ತಲ್ಲ ಅಲ್ಲಿ, ಆ ಒಂದು ಬೌಂಡರಿ ಸ್ಟೇಟಲ್ಲಿ ಸ್ಲೀಪ್ ಮತ್ತು ಅವೇಕ್ ಸ್ಟೇಟಲ್ಲಿ subconscious mind ತುಂಬ ಗ್ರಾಸ್ಪ್ ಮಾಡೋಕ್ಕೆ ಒಂದು ಹೆಲ್ಪ್ ಮಾಡುತ್ತೆ. ಅದಕ್ಕೆ ಆವಾಗ ನಾವು ಇಮ್ಯಾಜಿನ್ ಮಾಡಬೇಕು ಅಂತ ಹೇಳಿ. ಈ ಸ್ಲೀಪ್ ಅನ್ನೋದು ಕೂಡ ಇದೇ ಥರ. ನಾವು ಬೆಳಿಗ್ಗೆ ಹೊತ್ತೊಬ್ಬ ಮನುಷ್ಯ ಅದರಲ್ಲಿ ಹೆಂಗೆ ಆಬ್ಜೆಕ್ಟ್ ಇದೆ ಅಂತಂದರೆ, ಬೆಳಿಗ್ಗೆ ಒಬ್ಬ ಮನುಷ್ಯ ಒಬ್ಬ ಆಫೀಸಿಗೆ ಹೋಗ್ತಾನೆ, ಹಾಸ್ಪಿಟಲಿಗೆ ಹೋಗ್ತಾನೆ, ಕೆಲಸ ಮಾಡ್ತಾನೆ, ಏನಾದರೂ ಮಾಡ್ತಾನೆ. ಆದರೆ ಅವನು ಬೆಳಿಗ್ಗೆ ಎಲ್ಲ ಈ ಪ್ರಾಣಿಗಳು ಬರ್ತವೆ, ಇಲ್ಲ ಅಂತಲ್ಲ, ಆವಾಗಲೂ ಬೆಕ್ಕುಗಳು ಬರುತ್ತೆ, ಆವಾಗಲೂ ಬಾವಲಿಗಳು ಬರುತ್ತೆ, ಆವಾಗಲೂ ಅದು ತಿವಿತಕ್ಕಂಥ ಗೂಬೆಗಳು ಬರ್ತವೆ, ಡಾರ್ಕ್ ಪ್ರಾಣಿಗಳು.
ಆದರೆ ನಮ್ಮ ರ್ಯಾಷನಲ್ ಮೈಂಡ್ ಇರುತ್ತಲ್ಲ, ಕಾನ್ಷಿಯಸ್ ಮೈಂಡು, ಅದು ಆ ಬಾವಲಿಗಳನ್ನ ಓಡಿಸ್ಬಿಡುತ್ತೆ, ಏ ಉಶ್ ಉಶ್ ಅಂತ. ಅವಾಗ ನಾವು ಗಮನ ಕೊಡಲ್ಲ, ನಮ್ಮ ಈಗೋ ಅವಾಗ ಡಾಮಿನೇಟ್ ಮಾಡ್ತಿರುತ್ತೆ. ಮನುಷ್ಯ ರಾತ್ರಿ ಆದಂಗೆಲ್ಲ ಊಟ ಮಾಡ್ತಾನೆ, ಸಂಜೆ ಆಗುತ್ತೆ ಊಟ ಮಾಡ್ತಾನೆ, ಎಲ್ಲರ ಜೊತೆ ಮಾತಾಡ್ತಾನೆ. ಆಮೇಲೆ ಬರ್ತಾ ಬರ್ತಾ ಬೆಳಕಿಂದ ಬೆಳಕಿಂದ ಕತ್ತಲಿಗೆ ಬರ್ತಾನೆ. ಕತ್ತಲಿಗೆ ಬಂದು ದೂರದಲ್ಲಿರ್ತಕ್ಕಂಥ ಒಂದು ಸಂಧಿ, ಕಿಟಕಿಯ ಸಂಧಿಯಿಂದ ಬರ್ತಕ್ಕಂಥ ಆ ಬೀದಿ ದೀಪ ಡಿಮ್ ಆಗಿರ್ತಕ್ಕಂಥ ಲೈಟನ್ನು ನೋಡ್ತಾ ನೋಡ್ತಾ ಯೋಚನೆ ಮಾಡ್ತಾ ಹೋಗ್ತಾನೆ, ನಾನು ಯಾಕೆ ಇನ್ನೂ ಬದುಕಿದ್ದೀನಿ, ನನ್ನ ಜೀವನಕ್ಕೆ ಅರ್ಥ ಏನು, ಅಲ್ಲಿ ಬರ್ತಿರ್ತಕ್ಕಂಥ ಡಿಮ್ ಲೈಟಿನ ಅರ್ಥ ಏನು, ಇದೆಲ್ಲ ಯಾಕೆ ಉಂಟಾಗಿದೆ, ಈ ಸೃಷ್ಟಿಯ ಮಹತ್ವ ಏನು, ನನ್ನ ಪಾತ್ರ ಏನು, ನನ್ನ ಮ್ಯಾನಿಫೆಸ್ಟೇಷನ್ಗಳು ಯಾಕೆ ಆಗ್ತಾ ಇಲ್ಲ, ಇದೆಲ್ಲ ನಮ್ಮ ರ್ಯಾಷನಲ್ ಮೈಂಡ್ ಅಲ್ಲ. ಆವಾಗ ಆ ಮೂಲೆಯಿಂದ, ಆ ಗೋಡೆಯಿಂದ ಆ ಒಂದು ಗುಹೆ ಬರುತ್ತೆ, ಆ ತೆರೆದಿರೋ ಬಾಗಿಲಿಂದ ಆ ಬೆಕ್ಕು ಬರುತ್ತೆ, ಅಲ್ಲಿ ಆ ಒಂದು ಕಾಣ್ತಾ ಇರೋ ಮೋಡದಿಂದ ಆ ಬಾವಲಿಗಳು ಬರ್ತಾ ಹೋಗ್ತವೆ. ಕನ್ಕ್ಲೂಷನ್ ಮತ್ತು ಔಟ್ಲುಕ್ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, subconscious mind ಅನ್ನೋದು ಯಾವತ್ತಿಗೂ ಥೀಟಾ ಸ್ಟೇಜಲ್ಲಿ, ಅಂತಂದರೆ ಬ್ರೈನ್ ವೇವ್ಸಿಗೆ ಆಲ್ಫಾ, ಬೀಟಾ, ಥೀಟಾ, ಗಾಮಾ ಈ ಥರ ಒಂದು ಕ್ಯಾಟಗರಿ ಮಾಡಿದ್ದಾರೆ, ಎಷ್ಟೆಷ್ಟು ಫ್ರೀಕ್ವೆನ್ಸಿಲಿ ಅಂತ. ಈ ಥರ ಒಂದು ಎಲೆಕ್ಟ್ರೋ ಎನ್ಸೆಫಲೋಗ್ರಮಿ ಅಂತ ಕರೀತಾರಲ್ಲ, EEG ಅಂತ. ಈ ಥರ ಎಲೆಕ್ಟ್ರೋ ಎನ್ಸೆಫಲೋಗ್ರಫಿ ಮಾಡೋದ್ರ ಮೂಲಕ ಇದನ್ನು ನಾವು ಕಂಡುಹಿಡಿಬೋದು, ಯಾವ ಯಾವ ಬ್ರೈನ್ಸು ಎಮಿಟ್ ಮಾಡ್ತಾ ಇದೆ, ಯಾವ ವೇವ್ಸನ್ನು ಎಮಿಟ್ ಮಾಡ್ತಾ ಇದೆ ಬ್ರೈನು ಅಂತ. ನಾವು ಯಾವಾಗಾದ್ರೂ ಇಮ್ಯಾಜಿನೇಷನ್ ಮಾಡುವಾಗ, ವಿಜುವಲೈಸೇಷನ್ ಮಾಡುವಾಗ, ಈ law of attraction ಅಂತ ಏನೋ ಮಾಡ್ತೀವಲ್ಲ, ಈ ಬೆಳಿಗ್ಗೆ ಹೊತ್ತು ನಾವು ಏನೇ ಮಾಡ್ಬೋದು, ಹಗಲುಗನಸು ಕಾಣಬೇಕು, ಹಗಲುಗನಸು ಕಾಣಬೇಕು ಅಂತ. ಹೌದು, ಆದರೆ ರ್ಯಾಷನಲ್ ಮೈಂಡು ನಮಗೆ ಅಷ್ಟೊಂದು ನಮಗೆ ಮಾಡ್ಸೋಕೆ ಕೊಡಲ್ಲ. ನಾವು ಬೆಳಿಗ್ಗೆ ಹೊತ್ತು ಟ್ರೈ ಮಾಡ್ಬೋದು ಈ ಥರ ಎಲ್ಲ ಇಮ್ಯಾಜಿನ್ ಮಾಡೋಕ್ಕೆ. ಅವಾಗ ನಮಗೆ ಅನಿಸುತ್ತೆ ನಾವೇನು ಎಚ್ಚರ ಇದ್ದೀವಿ, ನಮಗೇನು ಇದು ಡೀಪಾಗಿ ಫೀಲ್ ಆಗ್ತಿಲ್ಲ ಅಂತ. ಯಾವಾಗ ನಾವು ಈ ಥರ ರಾತ್ರಿ ರಾತ್ರಿ ಬಂದಾಗ ನಮ್ಮ ನಿಜವಾಗ್ಲೂ ಒಳಗಿರೋ ನೆಗೆಟಿವಿಟಿ ಏನು ಅಂತ ಗೊತ್ತಾಗ್ತಾ ಹೋಗುತ್ತೆ. ಈ ಥರ ಪ್ರಾಣಿಗಳನ್ನು ಕಂಡುಹಿಡಿಯೋದು ತುಂಬ ಇಂಪಾರ್ಟೆಂಟ್. ಇದು ಒಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಾಣಿಗಳು ಯಾಕೆ ಬರುತ್ತೆ, ಅದರಿಂದ ಏನು ಮ್ಯಾನಿಫೆಸ್ಟೇಷನ್ ಮಾಡ್ಬೋದು ಅಂತ. ನಮ್ಮೊಳಗೆ ಯಾವ ಮಾನ್ಸ್ಟರ್ಸ್ಗಳು ಅಡಗಿದಾವೆ, ನಮ್ಮೊಳಗಡೆ ಯಾವ ಪ್ರಾಣಿಗಳು ಅಡಗಿದಾವೆ. ಈ ಪ್ರಾಣಿ ಅಂತಂದ್ರೆ ಏನಿಲ್ಲ, ಪ್ರಾಣಿ ಅಲ್ಲ, ಕನಸಲ್ಲಿ ಬಾವಲಿ ಬರಬೇಕು ಅಂತಲ್ಲ. ಆ ಥರ ಅಂದರೆ ಯಾರೋ 10 ವರ್ಷದಿಂದ ನಿಮಗೆ ಏನೋ ಬೈದಿರೋದು ಅದು ನಿನಗಿನ್ನೂ ಮನಸ್ಸಲ್ಲಿರುತ್ತೆ. ಅಥವಾ ಆ ಬೆಕ್ಕು ನಿನ್ನ ಕಣ್ಣಾಗಡೆ ಕಣ್ಣ ನೋಡ್ತಿರೋ ನಿನ್ನ ಫ್ಯೂಚರ್ ಆ ಬೆಕ್ಕಿನ ರೂಪದಲ್ಲಿ ಒಂದು ನಿನ್ನ ಹೆದರ್ಸ್ತಾ ಇದೆ. ಹೀಗೆ ನಾವು ಕಾರ್ಲ್ ಗುಸ್ತಾಫ್ ಯುಂಗ್ ಅವರ ಒಂದು ವರ್ಕ್ಗಳನ್ನು ನೋಡ್ತಾ ಹೋದಾಗ ಕನಸಿನಲ್ಲಿ ಬರೋ ಪ್ರತಿಯೊಂದು ವ್ಯಕ್ತಿಗೂ ಒಂದು ಮೀನಿಂಗ್ ಇದೆ, ಕನಸಿನಲ್ಲಿ ಬರೋ ಪ್ರತಿಯೊಂದು ಪ್ರಾಣಿಗೂ ಒಂದು ಮೀನಿಂಗ್ ಇದೆ. ಪದೇ ಪದೇ ಒಬ್ಬರು ಕನಸು ಬರ್ತಾರಂದ್ರೂ ಒಂದು ಮೀನಿಂಗ್ ಇದೆ. ಯಾಕೆ ಇದು ರಾತ್ರಿನೇ ಆಗುತ್ತೆ ಅಂತಂದರೆ ಇದೇ power of the subconscious mind ಅಂತ. ರಾತ್ರಿ ಹೊತ್ತು ಸ್ಟೇಟ್ ಅಕಿನ್ ಟು ಸ್ಲೀಪ್ ಅಂದರೆ ಸ್ಯಾಟ್ಸ್ ಮಾಡುವಾಗ ನೆವಿಲ್ ಅವರು ಹೇಳಿದ ಥರ ನಮ್ಮ ಕಾನ್ಷಿಯಸ್ ಮೈಂಡೆಲ್ಲ ಶಟ್ ಆಫ್ ಆಗಿ ಸಬ್ಕಾನ್ಷಿಯಸ್ ಮೈಂಡ್ನ ಒಂದು ಆ ಒಂದು ಅಭೌತಿಕ ಪ್ರಪಂಚ ಓಪನ್ ಆಗುತ್ತೆ, ಒಂದು ಅನಂತವಾದ ಪ್ರಪಂಚ ಓಪನ್ ಆಗುತ್ತೆ. ಆ ಪ್ರಪಂಚ ಓಪನ್ ಆದಾಗ ಈ ಥರ ಎಲ್ಲ ಪ್ರಾಣಿಗಳು ಯಾವುದಿದೆ ಅಂತ ನಾವು ಅರಿಯುವುದರ ಮೂಲಕ ನಮ್ಮ ನೆಗೆಟಿವಿಟಿ ಏನು, ನಮ್ಮ ನಕಾರಾತ್ಮಕಗಳೇನು, ನಮಗೆ ಯಾವುದನ್ನು ತಡೆ ಹಿಡಿತಾ ಇದ್ದಾವೆ, ಯಾವ ಪ್ರಾಣಿಗಳು ನಮ್ಮನ್ನು ಹೆದರಿಸ್ತಾ ಇದ್ದಾವೆ, ಇದನ್ನೆಲ್ಲ ನಾವು ಅವುಗಳ ಜೊತೆ ಶಾಡೋ ವರ್ಕ್ ಅಂತ ಕರಿತಾ. ಅಂದರೆ ಇದನ್ನು ನೀವು ಫೋರ್ಸ್ಫುಲ್ಲಾಗಿ ಹೋಗುವ ಅನ್ನೋದ್ರ ಮೂಲಕ ಅವೆಲ್ಲ ಫೀಲಿಂಗ್ಸ್ ಹೋಗಲ್ಲ, ಅವೆಲ್ಲ ಅಕ್ಸೆಪ್ಟ್ ಮಾಡಬೇಕು, ಎಂಬ್ರೇಸ್ ಮಾಡಬೇಕು. ಅಕ್ಸೆಪ್ಟ್ ಮಾಡೋದ್ರ ಮೂಲಕ ಆ ಒಂದು ಮೂಮೆಂಟಲ್ಲಿ, ಅಕ್ಸೆಪ್ಟ್ ಮಾಡಿದ ಮೂಮೆಂಟಲ್ಲಿ ನೀನು ಆ ಪ್ರಾಣಿಗಳ ಮೇಲೆ ಹಿಡಿತ ಸಾಧಿಸ್ತೀಯ. ಯಾರೋ ನಿನಗೆ ಅಂದಿರೋ ಕ್ರಿಟಿಸಿಸಮ್ ಮೇಲೆ ಧೈರ್ಯ ಬರುತ್ತೆ, ಯಾರೋ ಒಂದು ಕೊಟ್ಟಿರೋ ಹೆದರಿಕೆಯಿಂದ ನಿನಗೆ ಇನ್ನೂ ಒಂದು ಧೈರ್ಯ ಬರುತ್ತೆ, ಯಾರೋ ಒಂದು ಮಾಡಿದ ಒಂದು ಕಹಿ ಘಟನೆಯಿಂದ ನಿನಗೆ ಇನ್ನೂ ನಾನು ಇದನ್ನು ಮರಿಬೇಕು, ಇನ್ನೂ ಏನೋ ಒಂದು ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ವ್ಯಕ್ತಿ ಆಗಬೇಕು, ನನ್ನ ಮನಸ್ಸು ಇದಾಗಬೇಕು ಅಂತ ಹೇಳಿ ಬರ್ತಾ ಹೋಗುತ್ತೆ. ಆವಾಗ ನಾವು ಮಾಡ್ತಕ್ಕಂಥ ವಿಜುವಲೈಸೇಷನ್ಗಳು, ಆ ಒಂದು ಮೂಮೆಂಟಲ್ಲಿ ಮಾಡ್ತಕ್ಕಂಥ ಇಮ್ಯಾಜಿನೇಷನ್ಗಳು ಬಹಳ ಬೇಗವಾಗಿ ನಮಗೆ ಸಬ್ಕಾನ್ಷಿಯಸ್ಲಿ ಇಂಗುತ್ತಾ ಇಂಗುತ್ತಾ ಬರುತ್ತೆ. ಯಾಕೆ ಅಂತಂದರೆ ಇದೇ the sleep ಅನ್ನೋ ಒಂದು ಮಹತ್ವ. ಬೆಳಿಗ್ಗೆ ಹೊತ್ತು ನಾವೆಲ್ಲ ಕಾನ್ಷಿಯಸ್ ಮೈಂಡಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ರಾತ್ರಿ ಹೊತ್ತು ತದೇಕ ದೃಷ್ಟಿಯಿಂದ ಸಂಧಿಯಲ್ಲಿ ಬರ್ತಕ್ಕಂಥ ಬೀದಿ ದೀಪದ ಡಿಮ್ ಲೈಟ್ ನೋಡ್ತಾ ಯೋಚನೆ ಮಾಡ್ತೀವಲ್ಲ, ಆ ಯೋಚನೆಯಲ್ಲಿ ಏನೇನೋ ಏನೇನೋ ಬರುತ್ತಲ್ಲ, ಅದೇ ನಿಜವಾದ ನಮ್ಮ ಸ್ವರೂಪ. ಆ ನಮ್ಮ ಸ್ವರೂಪ ನಮ್ಮ ಕ್ಯಾರೆಕ್ಟರಾಗಿ ಬದಲಾಗಬೇಕು, ಆ ಕ್ಯಾರೆಕ್ಟರ್ ವ್ಯಕ್ತಿತ್ವವಾಗಿ ಬದಲಾಗಬೇಕು. ಆ ಥರ ಆದಾಗ ಮಾತ್ರ ಎಲ್ಲ law of attraction work ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇದೇ ತರಹದ ವಿಜ್ಞಾನದ ವಿಷಯಗಳು, ಮನಸ್ಸಿನ ವಿಷಯಗಳು ಮತ್ತು ಬ್ರಹ್ಮಾಂಡದ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು.